ತಿಳ್ಕೊಬೇಡ್ದು ಯಾರ ಇದ್ರೆ ದಯಮಾಡಿ ಅವ್ರ ಹೆಂಡ್ರ ಮಕ್ಕಳು ಹಾಳಾಗೋದು ಅದರಿಂದಲೇ. ಹೀಗೆ ಹೇಳಿದ್ರು ಕೆಲವರು, ಇದು ಇಲ್ಲ ಅವ್ರಿಗೆ ಅದು ಇಲ್ಲ, ಅವರು ಆರೋಗ್ಯ ಕೆಡ್ಸ್ಕೊಂಡು ಹಾಳಾಗಿಲ್ಲ, ಕುಡ್ದು ಹಾಳಾಗ್ಯಾರ. ನನ್ನ ಹತ್ತಿರ ಪತ್ರಕರ್ತರಿದ್ರು, ನನ್ನಲ್ಲೇ ಕೆಲಸ ಮಾಡಿದ್ರು. ನಾನು ಒಂದ್ ಮಾತು ನಿಷ್ಠುರವಾಗಿ ಹೇಳ್ತೀನಿ, ಇಂಥವ್ರು ಸತ್ರ ಮುಂದೆ ಹೆಂಡ್ರ ಮಕ್ಳಿಗೆ ಒಳ್ಳೆಯದ. ಅವ್ರು ಬಂದಿದ್ರು ಹೆಂಡ್ರ ಮಕ್ಕಳು ಬರ್ತಲ್ಲ, ಅವ್ರು ಕುಡುಕರ ಬಗ್ಗೆ ನಾನು ಕಠೋರವಾಗಿ ಹೇಳ್ತೀನಿ. ಕುಡುಕರು ಒಂದ್ ಸತ್ರ ಅವ್ರ ಹೆಂಡ್ರ ಮಕ್ಕಳಿಗೆ ನೀವು ಸಹಾಯ ಮಾಡಿ, ಅವ್ರಿಗೆ ಬದುಕ್ಸೋ ಸಲಕ್ಕೆ ಸಹಾಯ ಮಾಡಬೇಡಿ. ಯಾಕಂದ್ರೆ ಅವ್ರು ಬದುಕಿದ್ರು ಅಂದ್ರೆ ಅವರು ಬದುಕಲ್ಲ, ಹೆಂಡ್ರ ಮಕ್ಕಳಿಗೂ ಬದುಕಲ್ಲ. ಇಂಥ ಪರಿಸ್ಥಿತಿ. ಯಾಕಂದ್ರೆ ನಮ್ದು ಮಾನವಡಿ ಸಮಾಜ ಅಂತಿದೆ, ಅದ್ರಲ್ಲಿ ನಲ್ವತ್ತು ವರ್ಷ ನಾನು ಕೆಲಸ ಮಾಡಿ ಈಗ ಅಲ್ಲಿ ಎಪ್ಪತ್ತೈದು ಪ್ರತಿಶತ ಕುಡಿಯೋರಿಲ್ಲ, ಅವ್ರು ಬಿಟ್ಟಾರೆ. ಈಗ ಲಿಂಗಾಯತರು ಎಲ್ಲರೂ ಕುಡಿಯತ್ತಾರ, ಅವ್ರಿಗೆ ಸಿಗಲ್ಲ. ಆದ್ರೆ ನಾನು ಯಾಕೆ ಇದು ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಪತ್ರಕರ್ತರು ಆದರ್ಶ. ಪತ್ರಕರ್ತರು ಅಂದ್ರೆ ಅಂಜಿಕೆಯವ್ರು ಆಗಿರಬಾರ್ದು. ಪತ್ರಕರ್ತರಿಗೆ ಅಂಜಿಕೆ, ಪತ್ರಕರ್ತರು ನೋಡಿ ಜನರು ಅಂಜಬಾರ್ದು, ಪ್ರೀತಿಯಿಂದ ಅವ್ರ ಬಳಿ ಬರ್ಬೇಕು. ಇವತ್ತು ಪತ್ರಿಕೆ ಅಂದ್ರೆ ಏನಾಗಿದೆ, ನಾವೇನ್ ತಿಳ್ಕೊಂಡಿವಿ, ನಾವು ಪತ್ರಕರ್ತರಿದ್ದೀವಿ, ಯಾರಿಗಾದ್ರೂ ಹೆದರ್ಸ್ಬಹುದು, ಯಾರಿಗಾದ್ರೂ ಇಳಿಸ್ಬಹುದು, ಏರ್ಸ್ಬಹುದು, ಅದು ನಾವು ತಿಳ್ಕೊಂಡಿವಿ. ಒಂದು ಸ್ಪಷ್ಟ ಹೇಳ್ತೀನಿ ನಾನು, ಪತ್ರಕರ್ತರು ಯಾರಿಗಾದ್ರೂ ಏರ್ಸೋದು ಇಳಿಸೋದು ಮಾಡಿದ್ರೆ ಇವರೆಲ್ಲರೇ ಇವ್ರು ಹೇಳಿದವರೇ ಆಯ್ತಿದ್ರು. ಅಲ್ಲಿ ತಾಕತ್ತಿದ್ದವ್ರನ್ನ ಬದಮಾಶಿರ ಮಾಡ್ಲಿ, ಚಲೋರ ಮಾಡ್ಲಿ, ಆ ರಾಜಕಾರಣಿ ಬಂದು ತಾಕತ್ತದ ಅವ್ರು ಆಗ್ಲತ್ತಾರ. ಪತ್ರಕರ್ತರು ಏರ್ಸೋದು ಇಳಿಸೋರು ಆಗ್ಲತ್ತಿಲ್ಲ. ಈಗ ಸಿದ್ದರಾಮಯ್ಯ ಅವ್ರಿಗೆ ಇಳಿಸ್ಬೇಕಂತೆ ಎಷ್ಟೋ ಪತ್ರಕರ್ತರು ಸಂಘಟನೆ ಮಾಡಿದ್ರು. ಇಲ್ಲ ಮೋದಿ ಚೋರ್ ಅಂತ ಹೇಳಿ ಎಲ್ಲರೂ ಹೇಳಿದ್ರು, ಅವ್ರೇನೂ ಆಗಲ್ಲ. ಆದ್ರೆ ಪತ್ರಕರ್ತರು ಮೆಸೇಜ್ ಕೊಡ್ಬೋದು, ಎಲ್ಲ ಕಡೆ ಸುದ್ದಿ ಕೊಡ್ಬೋದು, ಅವ್ರು ಎಲ್ಲರಿಗೂ ತಿಳಿಸ್ಬೋದು. ಆದ್ರೆ ಅವ್ರ ಜೊತೆಗೆ ಎಲ್ಲ ಅದ ತಿಳ್ಕೊಂಡು ನಮ್ಮ ಕೈಯಲ್ಲಿ ಇದ್ದಿದ್ದ ಸುದ್ದಿ ಪ್ರಾಮಾಣಿಕವಾಗಿ, ವಸ್ತುನಿಷ್ಠವಾಗಿ, ಸತ್ಯವಾಗಿ ಕೊಡ್ಬೇಕು. ಆದ್ರೆ ನಾವು ಪತ್ರಿಕೆ ಸತ್ಯವಾಗಿ ಕೊಡ್ಬೇಕಾದ್ರೆ ನಾವು ಎಷ್ಟು ಮಟ್ಟಿಗೆ ಸತ್ಯ ಇದ್ದೀವಿ ಅದ್ರ ಮೇಲಿದೆ. ಇವತ್ತು ನಾವಿಲ್ಲಿ ನಾಲ್ಕು ಐದು ಸಂಘಟನೆಗಳು ಇದ್ದೀವಿ. ಇರ್ಲಿ, ಸಂಘಟನೆ ಹೆಚ್ಚಾದಷ್ಟು ಚಲೋ. ಯಾಕಂದ್ರೆ ಒಂದ್ ಸಂಘಟನೆ ಒಂದು ಐವತ್ತು ಜನರಿಗೆ ಸುದ್ದಿ ಮುಟ್ಟಿದ್ರೆ ಒಂದ್ ಇನ್ನೂರ ಐವತ್ತು ಜನರಿಗೆ ಮುಟ್ತು. ಸಂಘಟನೆ ಹೆಚ್ಚಾಗುತ್ತಿಲ್ಲ. ನಮ್ಮಲ್ಲಿ ವಿಚಾರ ಮಂಥನ, ವಿಚಾರ ಚರ್ಚೆ ಆಗ್ಬೇಕು, ನಮ್ಮಲ್ಲಿ ವಿಚಾರದ ಸಂಘರ್ಷ ಆಗ್ಬೇಕು. ಅದು ನಾವು ಒಬ್ರಿಗೊಬ್ರು ವೈಯಕ್ತಿಕ ಇದು ಮಾಡ್ಬೇಕು. ಈಗ ಒಬ್ಬರು ನಮ್ಮ ಗೆಳೆಯರು ಯಾಕೋ ಇಲ್ಲ ಅವ್ರಿದ್ದರು ಹೇಳ್ಬೇಕಾಗಿತ್ತು, ಕ್ರಿಮಿನಲ್ ಕೇಸ್ ಯಾರ ಮೇಲದ ಅವರು ಬರಬಾರ್ದು ಅಂತ ಹೇಳಿದ್ರು. ಅವ್ರು ಯಾರಿಗೆ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳಿದ್ರು ಪಾಪ ಅವ್ರಿಗೆ ಗೊತ್ತು. ಆದ್ರೆ ಅದು ನಾವು ವಿಶ್ಲೇಷಣೆ ಮಾಡ್ಬೇಕಂದ್ರೆ ನಮ್ಮ ಮುಖ್ಯಮಂತ್ರಿನೇ ಇವತ್ತಿರಲ್ಲ, ಅವ್ರ ಮೇಲೆ ಕೇಸ್, ಪ್ರಧಾನಮಂತ್ರಿ ಮೇಲೆ ಕೇಸ್ ಅವ, ಪುರ ಆಗ್ಯಾವ ಇಲ್ಲೋ, ಆದ್ರೆ ಕೇಸ್ ಅವ. ಆದ್ರೆ ಆ ರೀತಿಯಿಂದ ಅವ್ರು ರಾಜಕಾರಣದಾಗ ಇರ್ಬಾರ್ದು. ಅದಕ್ಕೆ ನಾವು ಒಂದು ಯಾವ.